ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ vismaya ಚಾನೆಲ್ನ ನೋಡ್ತಾ ಇದ್ದರೆ subscribe ಮಾಡಿ. ನೋಡಿ, ಇವತ್ತು ನಾವು ದಿನಕ್ಕೊಂದು ಅಡುಗೆಯಲ್ಲಿ ಎರಡನೇ ದಿವಸದ ಅಡುಗೆ ನೋಡಿ. ನಾನೀಗ ಮಸಾಲೆ ಚಿತ್ರಾನ್ನವನ್ನು ಮಾಡ್ತಾ ಇದ್ದೇನೆ. ಇದಕ್ಕೊಂದು 4 ಹಸಿಮೆಣಸು ಮತ್ತು ಸ್ವಲ್ಪ ಒಂದು 10 ಒಳಗುವಷ್ಟು ಬೆಳ್ಳುಳ್ಳಿ ಮತ್ತು ಸ್ವಲ್ಪ ತೆಂಗಿನ ತುರಿಯ ಹಾಕಿ, ಇಲ್ಲಾಂದರೆ ನಾನು ಹಾಗೆ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದು ಪಟ್ಟೆ ಮತ್ತು ಲವಂಗ ಎರಡು ಹಾಕೊಳ್ತಾ ಇದ್ದೇನೆ. ಹಾಗೆ ಇದನ್ನು ಈಗ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಳ್ತಾ ಇದ್ದೇನೆ. ನೀರೇನು ಹಾಕೋದು ಬೇಡ, ಹಾಗೆ ರುಬ್ಬಿದರೆ ಆಯಿತು. ನೋಡಿ, ಇಷ್ಟ ಆಗಿದೆ. ಈಗ ಪೇಸ್ಟ್ ರೆಡಿಯಾಗಿದೆ. ಇನ್ನು ನೆಕ್ಸ್ಟ್ ಒಗ್ಗರಣೆ ಹಾಕುವ. ಸ್ವಲ್ಪ ತೆಂಗಿನೆಣ್ಣೆ ಹಾಕಿದ್ದೇನೆ. ಹಾಗೆ ಸಾಸಿವೆ ಮತ್ತು ಉದ್ದಿನ ಬೇಳೆಯನ್ನು ಹಾಕಿ ಅದು ಸ್ವಲ್ಪ ರೆಡ್ ಕಲರ್ ಬರಲಿ, ಹಾಗೆ ಫ್ರೈ ಮಾಡುವ. ಇದೀಗ ಆಗಿದೆ. ಅಷ್ಟರಲ್ಲಿ ನಾನೀಗ ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡಿಕೊಂಡ ಈರುಳ್ಳಿ ಹಾಕಿದ್ದೇನೆ. ಹಾಗೆ ಬೇವಿನ ಸೊಪ್ಪು. ಸ್ವಲ್ಪ ಕಲರ್ ಚೇಂಜ್ ಆಗಲಿ. ಚೇಂಜ್ ಆದಮೇಲೆ ಈಗ ನಾವು ಮಿಕ್ಸಿ ಮಾಡಿದಂತಹ ಪೇಸ್ಟ್ ಇದೆ ಅಲ್ವಾ, ಅದನ್ನು ಹಾಗೆ ಹಾಕ್ಕೊಂಡು ಅದರ ಹಸಿ ವಾಸನೆ ಎಲ್ಲ ಸ್ವಲ್ಪ ಹೋಗಬೇಕು, ಹಾಗೆ ಸ್ವಲ್ಪ ಹುರಿಬೇಕು. ಹುರಿದಾದ್ಮೇಲೆ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಅರಿಶಿಣ ಹಾಕಿ ಒಂದು ಸ್ವಲ್ಪ ಅದು ಬಿಸಿ ಆದಂಗೆ ನಾವು ಅನ್ನ ಮಾಡಿ ಇಟ್ಟಿರ್ತೀವಲ್ವ ಮೊದಲೇ, ನಿಮ್ಮ ರಾತ್ರಿ ಅನ್ನ ಉಳಿದಿದ್ರೆ ಅದು ಸಹ ಆಗ್ತದೆ, ಅನ್ನ ಮಾಡಿದರೆ ಅನ್ನ ಸಹ ಆಗ್ತದೆ. ನೋಡಿ, ಈಗ ನಂದೀಗ ಇಷ್ಟು ಅನ್ನ ಇದೆ. ಈಗ ಅನ್ನನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ಇಷ್ಟು ಈಗ ನಾನು ಚಿತ್ರಾನ್ನ ಮಾಡಿದ್ದೇನೆ. ಈಗ ಇದಕ್ಕೆ ಒಗ್ಗರಣೆಗೆ ಅಂತ ಮತ್ತೆ ಒಮ್ಮೆ ನಾನು ಕಡಲೆಯನ್ನು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇದು ಬಿಸಿ ಬಿಸಿ ತಿನ್ನಲಿಕ್ಕೆ ಚೆನ್ನಾಗಾಗುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. Thank you.